ಇದು ಲಕ್ಷ್ಮೀ ಶೋಭಾನೆ ಅನ್ನೋದು ಪರ್ಟಿಕ್ಯುಲರ್ ಆಗಿ ಮದುವೆ ಮನೆಗಳಲ್ಲಿ ಏನಕ್ಕೆ ಆಡಿಸ್ತಾರೆ, ಏನಕ್ಕೆ ಹೇಳಿಸ್ತಾರೆ ಅನ್ನೋದಕ್ಕೆ ಒಂದು ಚಿಕ್ಕ ವಿವರಣೆ ಕೊಡ್ತೀನಿ. ಏನಪ್ಪ ಅಂತಂದರೆ, ಮೊದಲೆಲ್ಲ ಆದಿ ಕಾಲದಲ್ಲಿ, ಅನಾದಿ ಕಾಲದಲ್ಲೆಲ್ಲ ಈಗಿನ ಸೌಕರ್ಯಗಳಿರಲಿಲ್ಲ. ಆವಾಗೆಲ್ಲ ಈ ಗುರುಗಳಾಗಿರ್ಬೋದು, ಮುನಿಗಳಾಗಿರ್ಬೋದು, ಸಂತರಾಗಿರ್ಬೋದು, ಸಾಧು ಸಂತರಾಗಿರ್ಬೋದು, ಇವ್ರುಗಳೆಲ್ಲ ಏನು ಮಾಡ್ತಾಯಿದ್ರು, ಕಾಲ್ನಡಿಗೆಯಲ್ಲೇ ಒಂದೂರಿಂದ ಊರಿಗೆ, ಊರಿಂದ ಊರಿಗೆ ಈ ಧರ್ಮವನ್ನು ಉಪದೇಶ ಮಾಡುತ್ತಾ ಎಲ್ಲ ಅವರು ಎಲ್ರಿಗೂ ಜನಗಳಿಗೆ ಹೇಳಿಸ್ತಾ ಅದನ್ನೆಲ್ಲ ಒಂದೂರಿಂದ ಒಂದೂರಿಗೆ ಹೋಗ್ತಾಯಿದ್ರು. ಆ ಥರ ಒಂದು ಸರಿ ವಾದಿರಾಜ ಗುರುಗಳು ಪ್ರಯಾಣ ಬೆಳೆಸ್ತಾರೆ. ಒಂದೂರಿಂದ ಒಂದೂರಿಗೆ ಹೋಗ್ತಾ ಇರುವಾಗ ಒಂದು ಊರಲ್ಲಿ ಅವರು ಸಂಜೆ ಆಗತ್ತೆ. ಅಲ್ಲಿ ಹೋದರೆ ಫುಲ್ಲು ಮದುವೆಯ ಸಂಭ್ರಮ ನಡೀತಾ ಇರುತ್ತೆ ಆ ಊರಲ್ಲಿ. ಇವರು ಗುರುಗಳು ಬಂದರು ಅಂತ ಹೇಳ್ಬಿಟ್ಟು ಆ ಊರಿನ ಮುಖ್ಯಸ್ಥರಾಗಿರ್ತಕ್ಕಂಥ ಅವ್ರ ಮಗನಿಗೆ ಮದುವೆಯ ಸಂಭ್ರಮ ಅವತ್ತು. ಅವರು ಈ ಗುರುಗಳಿಗೆ ಸನ್ಮಾನ ಮಾಡಿ ಅವ್ರಿಗೆಲ್ಲ ಇದು ಮಾಡಿ ಅವ್ರನ್ನ, ಈ ಥರ ಮದುವೆ ಇದೆ ಮಗಂದು, ನೀವಿಲ್ಲೇ ಉಳ್ಕೋಬೇಕು, ರಾತ್ರಿ ಉಳ್ಕೊಂಡು ಬೆಳಗ್ಗೆ ನಮ್ಮ ಮಗನ ಮದುವೆ ಎಲ್ಲ ಮುಗಿಸ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿ ನಂತರ ನಿಮ್ಮ ಪ್ರಯಾಣ ಬೆಳೆಸಬೇಕು ಅಂಥೇಳಿ ಹೇಳ್ತಾರೆ. ಆಯಿತು ಅಂಥೇಳಿ ಗುರುಗಳು ಅಲ್ಲೇ ಉಳ್ಕೋತಾರೆ ಊರಲ್ಲಿ. ಅವಾಗೇನಾಗುತ್ತೆ ಅಂತಂದರೆ, ಎಲ್ಲ ರಾತ್ರಿ ಎಲ್ಲ ವರಪೂಜೆ ಆ ಥರ ಎಲ್ಲ ಸುಮಾರು ಇದೆಲ್ಲ ಆದಮೇಲೆ, ಕಾರ್ಯಕ್ರಮಗಳಾದಮೇಲೆ ಹುಡುಗನಿಗೆ ಏನಾಗುತ್ತೆ ಅಂತಂದರೆ, ಒಂದು ಹಾವು ಬಂದು ಕಚ್ಚಿಬಿಟ್ಟು ಅವನು ಇದಾಗ್ಬಿಡ್ತಾನೆ. ಆವಾಗ ಏನಾಗುತ್ತೆ ಅಂದರೆ, ಎಲ್ಲ ಫುಲ್ಲು ಶೋಕದಲ್ಲಿರ್ತಾರೆ. ಎಲ್ಲ ಬೆಳಗ್ಗೆ ಎದ್ದು ಎಲ್ಲರೂ ಫುಲ್ಲು ಶೋಕದಲ್ಲಿರ್ತಾರೆ. ಏನಾಗುತ್ತೆ ಅಂತಂದರೆ, ಇದು ಗುರುಗಳಿಗೆ ಗೊತ್ತಿರಲ್ಲ. ಅವರು ಅವ್ರದ್ದು ಆತಿಥ್ಯ ಎಲ್ಲ ಸ್ವೀಕರಿಸಿ ರಾತ್ರಿ ಮಲಗಿರ್ತಾರೆ. ಮಲಗಿರುವಾಗ ರಾತ್ರಿ ಏನಾಗುತ್ತೆ, ಗುರುಗಳಿಗೆ ಕನಸಲ್ಲಿ ಲಕ್ಷ್ಮೀನಾರಾಯಣರ ಮದುವೆ ನೋಡ್ತಾರೆ ಅವರು. ಫುಲ್ಲು ಇಡೀ ರಾತ್ರಿ ಲಕ್ಷ್ಮೀನಾರಾಯಣ ಮದುವೆ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕನಸಲ್ಲೇ ಆನಂದವಾಗಿ ಕನಸಲ್ಲಿ ಕನಸು ಕಾಣ್ತಾ ಇರ್ತಾರೆ ಗುರುಗಳು. ಬೆಳಗ್ಗೆ ಎದ್ದು ನೋಡಿದಾಗ ಎಲ್ಲರೂ ಅಳ್ತಾ ಇದ್ದಾರೆ, ತುಂಬ ಬೇಸರದಲ್ಲಿರ್ತಾರೆ. ಇದಾಗತ್ತೆ. ಆಮೇಲೆ ಗುರುಗಳು ಏನಕ್ಕೆ ಎಲ್ಲರೂ ಹೀಗಿದ್ದಾರೆ ಏನು ಅಂತ ವಿಚಾರಣೆ ಮಾಡ್ತಾರೆ. ಆವಾಗ ಹೇಳ್ತಾರೆ, ಈ ಥರ ಮದುವೆ ಹುಡುಗ ರಾತ್ರಿ ಒಂದು ಹಾವು ಬಂದು ಕಚ್ಬಿಟ್ಟು ಈ ಥರ ಆಗ್ಬಿಟ್ಟಿದ್ದಾನೆ, ಏನು ಮಾಡೋದು ಅಂತ. ಆವಾಗ ಗುರುಗಳಿಗೆ ತುಂಬ ಬೇಜಾರಾಗುತ್ತೆ. ಏನಪ್ಪ, ನಾನು ಈ ಥರ ಒಂದು ಧರ್ಮ ಉಪದೇಶ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹರಿಸ್ಬೇಕು ಅಂತ ಬಂದಿರುವಾಗ ನಾ ಬಂದ ಟೈಮಲ್ಲಿ ಇಂಥ ಶುಭ ಸಮಯದ ಸಂದರ್ಭದಲ್ಲಿ ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಗುರುಗಳಿಗೆ ತುಂಬ ಬೇಜಾರಾಗುತ್ತೆ. ಆಮೇಲೆ ಹೋಗಿ ದೇವ್ರ ಹತ್ರ ಬೇಡ್ಕೊಳ್ತಾರೆ ಗುರುಗಳು, ದೇವರೇ, ನೀನು ನಾನು ಕಂಡಿರೋದು ಮದುವೆ ರಾತ್ರಿ ಕನಸು ಸತ್ಯನೇ ಆಗಿದ್ದರೆ ದೇವರೇ ನೀನೇ ಹುಡುಗನ ಕಾಪಾಡಬೇಕು ಅಂಥೇಳ್ಬಿಟ್ಟು ಅವರು ತಂದಿರ್ತಾರೆ ಕಮಂಡಲ್ ಇದೆಯಲ್ಲ, ಅದರಲ್ಲಿ ನೀರು ಎತ್ಕೊಂಡು ಆ ಹುಡುಗನ ಮೇಲೆ ಚಿಮುಕಿಸ್ತಾರೆ. ಚಿಮುಕಿಸ್ಬಿಟ್ಟು ಹಿಂಗೆ ಸವರ್ತಾರೆ. ಆವಾಗ ಆ ಹುಡುಗ ನಿದ್ದೆಯಿಂದ ಎದ್ದಂಗೆ ಎದ್ದೇಳ್ತಾನೆ.
ಆಗ ಎಲ್ರಿಗೂ ತುಂಬ ಸಂತೋಷ ಆಗುತ್ತೆ. ನೋಡಿದ್ಯಾ ಎಷ್ಟು ಪವಾಡ ಇದೆ, ಗುರುಗಳು ಎಷ್ಟು ಇದು ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಆವಾಗ ಎಲ್ಲರೂ ತುಂಬ ಸಂತೋಷದಿಂದ ಮದುವೆನ ಮತ್ತೆ ನೆರವೇರಿಸಿ ಗುರುಗಳಿಗೆ ತುಂಬ ಉಪಚಾರ ಎಲ್ಲ ಮಾಡಿಸಿ ಗುರುಗಳನ್ನ ಬೀಳ್ಕೊಡ್ತಾರೆ. ಆ ಥರ ಸನ್ನಿವೇಶ ನಡೆದಿರೋದು ತುಂಬಾ ಇದು ಅಲ್ವಾ, ದೇವರ ಸತ್ಯ ಇರೋದು, ಗುರುಗಳ ಸತ್ಯ ಇರೋದು. ಅದಕ್ಕೇ ಮದುವೆ ಟೈಮಲ್ಲಿ ಆ ಥರ ನಡೆದು ಆ ಹುಡುಗನಿಗೆ ಜೀವ ತರಿಸಿ ಈ ಥರ ಆಯ್ತಲ್ಲ, ಸ್ವಪ್ನದಲ್ಲಿ ಲಕ್ಷ್ಮೀ ಶೋಭಾನೆ ಬಂದಿದ್ದು ಎಲ್ಲನೂ. ಆಮೇಲೆ ಏನು ಹೇಳ್ತಾರೆ ಗುರುಗಳು ಬಂದು ಅವರು ಆ ಲಕ್ಷ್ಮೀ ಶೋಭಾನೆ ಪೂರ್ತಿ ಈ ಥರ ರೂಪಕದಲ್ಲಿ ಬರೀತಾರೆ, 108 ಶ್ಲೋಕವಾಗಿ ಬರೀತಾರೆ ವಾದಿರಾಜರು. ಆ ಸನ್ನಿವೇಶಕ್ಕೆ ಆಗ ನಡೆದಿರೋದ್ರಿಂದ ಆವಾಗಿಂದನೂ ಜಾಸ್ತಿ ಇದು ಮದುವೆ ಮನೆಗಳಲ್ಲೇ ಹೇಳುವಂಥದ್ದು ಪ್ರತೀತಿ ಬಂದಿದೆ ವಾದಿರಾಜ ಗುರುಗಳು ಹೇಳಿರೋದು.
ಹ್ಞೂ
ಇದು ಏನಪ್ಪ ಅಂತಂದರೆ ನಾವು ಏನು ಮಾಡ್ಕೊಂಡಿದ್ದೀವಿ ಅಂತಂದರೆ, ಇದು RK Padmanabhan ಗೊತ್ತಲ್ವ ಗುರುಗಳು, ಅವರು ಅಲ್ಲೇ ಸೋಂದೆ ಮಠಕ್ಕೆ ಹೋಗ್ಬಿಟ್ಟು ಅವ್ರ ಹತ್ರ ಇಂಪಾರ್ಟೆಂಟ್ ಯಾವುದಿದೆ ಇದರಲ್ಲಿ 108 ಶ್ಲೋಕದಲ್ಲಿ ಅದನ್ನು 54 ಶ್ಲೋಕಗಳನ್ನ ಮಾತ್ರ ಈ ಥರ ಹಾಡಿನ ರೂಪಕದಲ್ಲಿ ಮಾಡಿ ಅದನ್ನು ಹೇಳ್ಕೊಡ್ತಾರೆ RK Padmanabhan.
ಹ್ಞೂ
ಅವ್ರ ಸ್ಟೂಡೆಂಟ್ ಹತ್ರ ಇವರು ಮೇಡಮ್ ಕಲ್ತಿರೋದು, ಅವ್ರು ನಮಗೆಲ್ಲ ಹೇಳ್ಕೊಟ್ಟಿರೋದು, ಆ ಥರ ಕಲ್ತಿದ್ವಿ ನಾವು.
ಹ್ಞೂ ತುಂಬ ಧನ್ಯವಾದಗಳು ಮೇಡಮ್, ಭಾಳ ಚೆನ್ನಾಗಿ ಹೇಳಿದ್ರಿ. ನಾನು ಏನು ಕ್ವಶ್ಚನ್ ಕೇಳಬೇಕು ಅಂದ್ಕೊಂಡಿದ್ನೋ ಎಲ್ಲ ನೀವೇ ಹೇಳ್ಬಿಟ್ರಿ.
ಈ ಥರ ಸುಮಾರು ಕಡೆ ಅದೇನಾಗಿದೆ ಅಂತಂದರೆ, ಇದು ಲಕ್ಷ್ಮೀ ಶೋಭಾನೆ ಎಷ್ಟು ಹೇಳೋದು ಸತ್ಯ ಅಂತಂದರೆ ಎಲ್ಲ ಕಡೆ ಸುಮಾರು ಕಡೆ ಹೇಳಿದ್ದೀವಿ. ಹೇಳಿದ ಕಡೆ ಎಲ್ಲನೂ ಒಳ್ಳೆ ಪಾಸಿಟಿವ್ ರಿಸಲ್ಟೇ ಬಂದಿದೆ. ಎಲ್ಲ ಕಡೆ ಎಷ್ಟೊಂದು ಜನಗಳಿಗೆ ಮದುವೆ ಆಗಬೇಕು ಅಂತ ನಮ್ಮ ಹತ್ರ ಹೇಳಿಸಿರ್ತಾರೆ. ಆಮೇಲೆ ಮತ್ತೆ ಮದುವೆ ಆಯಿತು ಮೇಡಮ್ ಅಂತೇಳಿ ಮದುವೆನಲ್ಲಿ ಒಂದು ಸರಿ ಹೇಳಿ ಅಂತ ನಮ್ಮನ್ನು ಕರೆಸ್ತಾರೆ. ಆಮೇಲೆ ಇನ್ನೊಂದು ಕಡೆ ಒಬ್ಬರು ಮನೆಯಲ್ಲಿ ಮೇಡಮ್ ಜಯಶ್ರೀ ಮೇಡಮ್ ಅಂತ, ಮಲ್ನಾಡಿ ಜಯಶ್ರೀ ಮೇಡಮ್ ಮನೇಲಿ ಒಡವೆಗಳೆಲ್ಲ ಕಳ್ತನ ಆಗಿಬಿಟ್ಟಿರುತ್ತೆ. ಅವ್ರಿಗೆ ಅವ್ರ ಮನೆಗೆ ಹೋಗಿ ನಾವು ಇದೇ ಲಕ್ಷ್ಮೀ ಶೋಭಾನೆ ಹೇಳಿ ಅಂತ ಕೇಳಿದಾಗ ಹೇಳ್ತೀವಿ. ಅದು ಹೇಳಿ ಸ್ವಲ್ಪ ದಿನಕ್ಕೇ ಅವ್ರ ಒಡವೆಗಳೆಲ್ಲ ಅವ್ರಿಗೆ ಸಿಗತ್ತೆ. ಈ ಥರ ಸುಮಾರು ಕಡೆ ಅವ್ರು ಅಂದ್ಕೊಂಡಿರೋದು ಹೇಳಿಸಿ ಆಮೇಲೆ ಮತ್ತೆ ಅವ್ರಿಗೆ ಶುಭ ಆಗಿರೋದು ಸುಮಾರು ಜನ ನಮಗೆ ಹೇಳಿದ್ದಾರೆ. ಈ ಥರ ಅಷ್ಟು ಇದಿದೆ, ಇದಕ್ಕೆ ಪವರ್ ಇದೆ ಲಕ್ಷ್ಮೀ ಶೋಭಾನೆಗೆ.
ತುಂಬ ಧನ್ಯವಾದಗಳು ಮೇಡಮ್, ಭಾಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀರಾ.
ಧನ್ಯವಾದಗಳು. ಕೇಳಿಸಿ
ಎಲ್ರಿಗೂ ಇದು ಭಾಳ ಇಷ್ಟ ಆಗಿದೆ.
ತುಂಬ ಅಷ್ಟು ಹೇಳಕ್ಕೆ ಬರೋದಿಲ್ಲ,
ಇಲ್ಲ, ಚೆನ್ನಾಗಿ ಹೇಳಿದ್ದೀರ. ಯಾಕೆ ಅಂತಂದರೆ ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ನಮಗೂ ಭಾಳ ಖುಷಿ ಆಗುತ್ತೆ. ನಮ್ಗೆ ಇವೆಲ್ಲ ಗೊತ್ತಿರಲಿಲ್ಲ, ನೀವು ಹೇಳಿದ ಮೇಲೆ ನಮಗೆ ಇವೆಲ್ಲ.
ಇನ್ನು ನಿಮ್ಮ ಮನೆಗೆ ಬಂದು ಹೇಳಿದ್ದೀವಿ, ನಿಮ್ಮ ಮನೆಗೆ ಒಂದು ತೊಟ್ಟಿಲು ತೂಗಬೇಕು, ಮಗಳಿಗೆ ಬೇಗ ಆದಷ್ಟು ಬೇಗ.
Thank you, thank you,
ನೀವೇನು ಸಂಕಲ್ಪ ಮಾಡಿಕೊಂಡು ನಮಗೆ ನಮ್ಮ ಕೈಲಿ ಇದು ಲಕ್ಷ್ಮೀ ಶೋಭಾನೆ ಹೇಳ್ಸಿದ್ದೀರೋ ಅದು ಆದಷ್ಟು ಬೇಗ ನೆರವೇರಲಿ. ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು, ನಿಮ್ಮ ಮಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು, ಸಂತಾನ ಭಾಗ್ಯ ಕೊಟ್ಟು ದೇವ್ರು ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಪ್ರಾರ್ಥಿಸ್ತಾ ನಾವು ಹೇಳ್ತಾ ಇದ್ದೀವಿ, ಲಕ್ಷ್ಮೀ ಶೋಭಾನೆ ಹೇಳ್ತಾ ಇದ್ದೀವಿ.
ಮತ್ತೆ ನಾವು ಬಂದು ಆಡೋಣ.
ನಿಮ್ಮ ಮಗಳು ಅಳಿಯಂಗೆ ಇಬ್ರಿಗೂ ಆರೋಗ್ಯ ಆಯುಷ್ಯು ಸಂತಾನ ಕೊಟ್ಟು ಎಲ್ಲ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಂಡು ಲಕ್ಷ್ಮೀ ಶೋಭಾನೆ ಹೇಳಿದ್ದೀವಿ.
thank you, thank you.
ಒಳ್ಳೇದಾಗಲಿ.